ಆ ಮನೆಯಲ್ಲಿ ಗುಡಿಸುವುದು ಅಥವಾ ಪಾತ್ರವನ್ನು ತೊಳೆಯುವುದು, ಅಡಿಗೆಯನ್ನ ಮಾಡುವುದು, ಅದನ್ನು ನಾವು ಕಲಿಸಬೇಕು. ಮಕ್ಕಳಿಗೆ ಈ ಸಂಸ್ಕಾರವನ್ನು ಹೇಳದೇ ಇದ್ರೆ, ಆ ಹೆಣ್ಣಿಗೆ ಅಡಿಗೆ ಮಾಡ್ಲಿಕ್ಕೆ ಗೊತ್ತಿಲ್ಲದೇ ಇದ್ರೆ ಮದುವೆಯಾಗಿ ಗಂಡನ ಮನೆಗೆ ಹೋಗಿ ಮೇಲೆ ಕೆಳಗೆ ನೋಡ್ತಾಳೆ. ಹಾಗಾಗಿ ನಮ್ಮ ಸಂಸ್ಕಾರವನ್ನ ನಮ್ಮ ಮಕ್ಕಳಿಗೆ ಹೆತ್ತವರೇ ಕಲಿಸಿಕೊಡಬೇಕು. ಮತ್ತೆ ಹಾಗೆ ದಿನಚರಿ ಆಗ್ತದೆ, ಮುಸ್ಸಂಜೆ ಹೊತ್ತಾಗ್ತದೆ. ಮುಸ್ಸಂಜೆಯ ಹೊತ್ತಿನಲ್ಲಿ ಗೋಧೂಳಿಯ ಲಗ್ನದಲ್ಲಿ ಯಾರ ಮನೆಯಲ್ಲಿ ತಾಳವನ್ನ ತಟ್ಟಿ ಭಜನೆಯನ್ನ ಮಾಡ್ತಾರೋ ಆ ಭಜನೆಗೆ ವಿಶೇಷವಾದಂತಹ ಶಕ್ತಿ ಇದೆ. ಕಂಚಿನ ತಾಳವನ್ನ ತಟ್ಟಿದಾಗ ವಿಶೇಷವಾಗಿ ಆ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಹೊರಗೆ ಹೋಗಿ ಪಾಸಿಟಿವ್ ಎನರ್ಜಿ ಉತ್ಪತ್ತಿ ಆಗ್ತದೆ. ಆ ತನ್ಮೂಲಕ ವಿಶೇಷವಾದಂತಹ ಶಕ್ತಿ ಬರ್ತದೆ. ನಮ್ಮಲ್ಲಿ ಕೆಲವರು ಬರ್ತಾರೆ, ಮನೆಗೆ ಮಾಟ ಮಂತ್ರ ಆಗಿದೆ ಮರ ನೋ ಏನಾಯ್ತು ನೋಡಿ ಅಂತ ಹೇಳ್ತಾರೆ. ನಾವು ಪ್ರಶ್ನೆ ಇಟ್ಟು ನೋಡುವಾಗ ಮೊದಲು ಕೇಳೋದು ಹಾಗೆ, ನೀವು ಮನೆಯಲ್ಲಿ ಭಜನೆ ಮಾಡ್ತೀರಾ? ಇಲ್ಲ ಸ್ವಾಮಿ. ನಿಮಗೆ ಕಾರಣ ಮನೆಯಲ್ಲಿ ಭಜನೆ ಮಾಡದೇ ಇರುವುದರಿಂದ ಇಂಥ ದೋಷಗಳು ಬರ್ತದೆ. ನಾವು ಹೆತ್ತವರು ಮೊದಲು ಮಕ್ಕಳಿಗೆ ಭಜನೆಯನ್ನ ಹೇಳಿಕೊಡ್ಬೇಕು, ಭಜನೆಯನ್ನ ಮಾಡ್ಲಿಕ್ಕೆ ಹೇಳ್ಬೇಕು. ಅವರು ಡಾಕ್ಟ್ರೇ ಇರಲಿ, ಇಂಜಿನಿಯರ್ ಇರಲಿ, ಯಾರೇ ಇರಲಿ, ನಾವು ನಮ್ಮ ಕರ್ತವ್ಯ ನಾವು ಹೆತ್ತವರು ಮಾಡಬೇಕು. ಈಗ ಹಾಗಲ್ಲ, ಒಂದನೇ ತರಗತಿಗೆ ಮಗು ಶಾಲೆಗೆ ಹೋಗ್ತದೆ, ಮನೆಗೆ ಬರ್ತದೆ, ಅಮ್ಮ ಅಮ್ಮ ನನಗೆ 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 ಟೀಚರ್ ನಾಳೆ ಒಂದು ಪದ್ಯವನ್ನು ಹೇಳಿಕೊಡ್ಬೇಕು ಹೇಳಿದ್ದಾರೆ, ಕಲಿಸ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾರೆ. ಅಮ್ಮ ಪದ್ಯ, ಈ ಮಗು ಹೇಳುವ ಪದ್ಯ ಯಾವುದು? ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನ ಹಾಕು. ನಮ್ಮ ನಾವು ಓದುವಾಗ ಇತ್ತು, ಈಗ ಇತ್ತೆಲ್ಲ ಗೊತ್ತಿಲ್ಲ. ಆದ್ರೆ ಅಮ್ಮ ಹೇಳಿಕೊಡುವಂತ ಪದ್ಯ ಯಾವುದು? ಒಂದು ಎರಡು ರಿಮೋಟ್ ಶೆಲ್ಲು ಎರಡು, ಮೂರು ನಾಲ್ಕು ಆ ಟಿವಿ ಹಾಕು, ಐದು ಆರು ಪುಟ್ಟಗೌರಿ ಗಂಡ ಯಾರು, ಏಳು ಎಂಟು ಬಿಗ್ ಬಾಸ್ ಉಂಟ, ಒಂಬತ್ತು ಹತ್ತು ಗಂಡನ ಹೊಟ್ಟೆಯಲ್ಲಿರುವಂತ ಹುಳ ಎಲ್ಲ ಸತ್ತು ಹೋಯ್ತು ಇವ್ರು ಧಾರಾವಾಹಿ ಒಳಗೆ. ನಮ್ಮನ್ನ ನಮ್ಮ ಸಂಸ್ಕಾರದಿಂದ ದೂರ ಮಾಡಿದ್ದೆ ಈ ಚಿತ್ರಪೆಟ್ಟಿಗೆ ಮತ್ತೆ ಹುಚ್ಚರ ಪೆಟ್ಟಿಗೆ. ಹುಚ್ಚರ ಪೆಟ್ಟಿಗೆ ಅಂದ್ರೆ ಏನು? ಇದು ನಮ್ಮ ಯಕ್ಷಗಾನ ಭಾಷೆ, ಹುಚ್ಚರ ಪೆಟ್ಟಿಗೆ ಅಂತ ಹೇಳುದು. ಈ ಮೊಬೈಲ್ ಫೋನಿಗೆ ಹುಚ್ಚರ ಪೆಟ್ಟಿಗೆ ಅಂತ ಹೇಳುದು ಯಕ್ಷಗಾನದ ಭಾಷೆಯಲ್ಲಿ. ಅಂದ್ರೆ ಮಾತಾಡ್ತಾ ಹೋಗುದು, ಅವ್ರು ಎಲ್ಲಿ ಹೋಗ್ತಾರೆ ಏನ್ ಮಾಡ್ತಾರೆ ಅದು ಹುಚ್ಚರ ಪೆಟ್ಟಿಗೆ. ಚಿತ್ರ ಪೆಟ್ಟಿಗೆ ಅಂತ ಹೇಳಿದ್ರೆ ಈ ಬಣ್ಣದ ಚಿತ್ರ ಟಿವಿ. ಇದೆರಡು ಮಾಧ್ಯಮದಿಂದ ಯಾರು ದೂರ ಹೋಗ್ತಾರೋ, ಈ ಮಾಧ್ಯಮದಿಂದ ಮಕ್ಕಳು ದೂರ ಸರಿಯುತ್ತಾರೋ ಆಗ ನಮ್ಮ ಸಾಧನೆಯನ್ನ ಮಾಡ್ಲಿಕ್ಕೆ ಆಗ್ತದೆ. ಮನೆಯಲ್ಲಿ ಭಜನೆ ಮಾಡುವುದು ಅಂತ ಹೇಳಿದ ಕೂಡಲೇ ಒಟ್ಟಾರೆ ಭಜನೆ ಮಾಡುವುದಲ್ಲ, ಭಜನೆಯಲ್ಲಿ ದಾಸರು ಒಂದೊಂದು ರೀತಿಯ ಭಜನೆಯಲ್ಲಿ ಒಂದೊಂದು ಅರ್ಥವನ್ನು ಹೇಳಿಕೊಟ್ಟವರಾಗಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಬಹುಶಃ ಒಬ್ಬ ಮನುಷ್ಯನ ಸಂಸ್ಕಾರಯುತನಾಗಿ ಬೆಳೆಯಬೇಕಾದ್ರೆ ಒಂದೇ ಒಂದು ಭಜನೆಯ ಅರ್ಥವನ್ನು ಕಲಿತುಕೊಂಡ್ರೆ ಸಾಕು. ಸತ್ಯವಂತರ ಸಂಘವಿರಲು ಯಾತ್ರೆಯೇತಕೆ, ನಿತ್ಯ ಜ್ಞಾನವಂತಗೆ ಚಿಂತೆಯೇತಕೆ, ಬುದ್ಧಿಯನ್ನು ಪೇಳದ ತಂದೆಯೇತಕೆ, ಬಿದ್ದಿರಲು ನೋಡದ ತಾಯಿಯೇತಕೆ, ಮಾತ ಕೇಳದ ಮಕ್ಕಳ ಬದುಕು ಏತಕೆ, ನೀತಿಗಟ್ಟ ಹೆಣ್ಣಿನ ಬಾಳು ಏತಕೆ, ಸನ್ನೆಯನ್ನು ತಿಳಿಯದ ಮಡದಿಯೇತಕೆ, ಮನ್ನಣೆಯ ಮಾಡದ ರಾಜನೇತಕೆ. ಈ ಭಜನೆ ಅರ್ಥ ಹೇಳ್ತೀನಿ ನಾನು. ಈ ಭಜನೆ ಅರ್ಥ ಹೇಳಲಿಕ್ಕೆ ಹೋಗುದಿಲ್ಲ, ಸಮಯ ಮೊದಲೇ ಇಲ್ಲ. ಈ ಭಜನೆಯ ಅರ್ಥವನ್ನ ಯಾರು ಭಜಕರು ಕಲಿಯುತ್ತಾರೋ ಆಗ ಮಾತ್ರ ಸಂಸ್ಕಾರಯುತರಾಗಿ, ಸೌಶಲ್ಯವಂತರಾಗಿ, ಸದ್ಗುಣ ಸಂಪನ್ನರಾಗಿ ಪ್ರಪಂಚದಲ್ಲಿ ಬಾಳ್ಲಿಕ್ಕೆ ಆಗ್ತದೆ. ಮತ್ತು ಇನ್ನೊಂದು ಭಜನೆ, ನಮ್ಮಲ್ಲಿ ಮೊದಲೆಲ್ಲ ಗಂಡನ ಮನೆಗೆ ಹೋಗುವಾಗ ಭಜನೆ ಮಾಡಿ ಹೇಳಿಯೇ ಕಳಿಸುವುದು. ಗಂಡನ ಮನೆಗೆ ಹೆಣ್ಣನ್ನು ಕಳಿಸಿಕೊಡುವಾಗ ಭಜನೆ ಹೇಳುವುದು ತಂದೆ ತಾಯಿ ಆದವರು. ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ, ನೀನು ತಿದ್ದಿಕೊಂಡು ಗಂಡನೊಳಗೆ ಬಾಳಬೇಕಮ್ಮ. ಹತ್ತು ಮಂದಿ ಒಪ್ಪುವಾಗೆ ಬದುಕು ಮಾಕಮ್ಮ, ನೀನು ಅತ್ತೆ ಮಾವ ಗಂಜಿ ನೀನು ಬಾಳಬೇಕಮ್ಮ. ಈ ಭಜನೆ ಹೇಳಿಕೊಡ್ತಾ ಇದ್ರು ಹೆಣ್ಣು ಮಕ್ಕಳನ್ನ. ಗಂಡ ಯಾವ ಗಳಿಗೆಯಲ್ಲಿ ಮನೆಯೊಳಗೆ ಹೋದ್ಯೋ ಗಂಡ ಕೂತ್ಕೊಂಡ್ರೆ ಕೂತ್ಕೊಳ್ಬೇಕು, ನಿಂತ್ಕೊಂಡ್ರು ನಿಂತ್ಕೊಳ್ಬೇಕು, ಆಗ ನೀನು ಅವನಿಗೊಂದು ಕೈ ಕೈ ಮುಚ್ಚಲು ಇಟ್ಕೊಳ್ಬೇಕು. ಹೀಗೆ ನಾವು ಅತ್ತೆ ತಂದೆ ತಾಯಿಯಾದವರ ಮಕ್ಕಳಿಗೆ ಹೇಳಿಕೊಟ್ಟದ್ದೇ ಆದ್ರೆ, ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ಆ ಮಾಹಿತಿಯನ್ನು ನೀಡದೇ ಇದ್ರೆ ಅವ್ರ ಗಂಡನ ಮನೆ ಬೆಳಗೋದಾದ್ರೂ ಹೇಗೆ? ಮದುವೆಯಾಗಿ ಎರಡು ಮೂರು ವರ್ಷದೊಳಗೆ ಡೈವರ್ಸ್ ಆಗಿ ಮನೆಗೆ ಬರ್ತಾಳೆ. ಹಾಗಾಗಿ ಇಲ್ಲಿ ತಪ್ಪಬಾರದು ನಮ್ಮ ಹೆತ್ತವರು. ಹೆತ್ತವರು ತಪ್ಪಿದ್ರೆ ಮತ್ತೆ ಹೋಯ್ತು, ಮಕ್ಕಳ ಜೀವನವೇ ಹಾಳಾಗಿ ಹೋಯಿತು. ಎಲ್ಲಿ ಹೊರಗೆ ಅಂತ ಹೇಳಿದ್ರೆ, ಈ ಮನಿ ಕಲಿಯುಗದಲ್ಲಿ ಗ್ರಹಗತಿ ಅಂತ ನಾವು ಹೇಳ್ತೇವೆ. ಜ್ಯೋತಿಷ್ಯ ಅಂತ ಹೇಳುದು ಕಾರ್ಯಕ್ರಮ ನಿರೂಪಣೆ ಮಾಡುವಾಗ. ನಮ್ಮ ಗ್ರಹಗತಿ ಒಂದು ಸರಿ ಇಲ್ಲ ಅಂತಾದ್ರೆ ಮುಟ್ಟಿದ್ದೆಲ್ಲ ಮಣ್ಣೆ ಆಗ್ತದೆ. ಸೂರ್ಯಚಂದ್ರ ಮಹೀತುರಿಂದ್ರ ಪದವಿಂ ಸನ್ಮಂಗಲಂ ಮಂಗಲಂ ಸದ್ಬುದ್ಧಿ ಚ ಬುಧೋ ಗುರುಶ್ಚ ಗುರುತಾಂ ಶುಕ್ರ ಶುಭಂ ತಂ ಶನಿ ರಾಹುರ್ಭಾವಿಜಯಂ ಕೇತು ಕುಲಸ್ಯೋನತಂ ಪ್ರೀತಿಕಾರ ಭವತು ಸತತಂ ಸರ್ವೇನುಕೂಲ ಗ್ರಾಹಕ. ನವಗ್ರಹಗಳ ಬೀಜ ಮಂತ್ರ, ಇದು ಒಂದು ಮಂತ್ರವನ್ನು ಹೇಳಿದ್ದೆ ಆದ್ರೆ ಎಲ್ಲಾ ಗ್ರಾಚಾರಗಳು ಕಮ್ಮಿ ಆಗ್ತದೆ. ಗ್ರಾಚಾರಕ್ಕಾಗಿಯೇ ಪುರಂದರದಾಸರು ಮತ್ತೊಂದು ಭಜನೆ ಬರ್ತಾರೆ. ಯಾವುದು? ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣ ಗುಳ್ಳೆ ನಿಜವಲ್ಲ ಹರಿಯೇ, ಅಡವಿಯಲ್ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ ತೊಟ್ಟಿಲೊಳಿದ್ದ ಶಿಶು ಮಾಯವಾಯ್ತರಿಯೇ. ನೀರು ಕುಡಿಗೆ ಹೋದ್ರೆ ಬಾವಿಯಲ್ಲಿ ನೀರು ಬತ್ತಿ ಹೋಗ್ತದೆ, ಮರದಡಿ ನೆರಳುಂಟು ಅಂತ ಮರದಡಿಗೆ ಹೋದ್ರೆ ಮರ ಬಗ್ಗೆ ಶಿರದ ಮೇಲೆ ಒರಗ್ತದೆ. ಇದೆಲ್ಲ ಹೇಗೆ? ಗ್ರಾಚಾರ ಕೆಟ್ರೆ. ಈ ನಾನೊಂದು ಮಂತ್ರ ಹೇಳ್ತೇನಲ್ಲ, ನವಗ್ರಹ ಇರುವಂತಹ ಚರ್ಮವ್ಯಾಧಿ, ಕುಷ್ಠವ್ಯಾಧಿ ಸಹ ದೂರ ಆಗ್ತದೆ. ಚಂದ್ರದೇವರನ್ನ ಆರಾಧನೆ ಮಾಡುವ ತನ್ಮೂಲಕ ನಮಗೆ ಅನಾರೋಗ್ಯ ಬಂದಾಗ ನಮ್ಮ ಆರೋಗ್ಯವು ಸುಧಾರಣೆ ಆಗ್ಬೇಕಾದ್ರೆ ಔಷಧೀಶನಾದಂತಹ ಔಷಧಕ್ಕೆ ಒಡೆಯನಾದಂತಹ ಚಂದ್ರನ ಅನುಗ್ರಹ ಇದ್ರೆ ನಾವು ವೈದ್ಯರು ಕೊಟ್ಟಂತಹ ಮದ್ದು ಪಥ್ಯ ಆಗ್ತದೆ, ಗುಣಮುಖರಾಗ್ತೇವೆ. ಮಂಗಳನ್ನ ಆರಾಧನೆ ಮಾಡಿಕೊಂಡದ್ದೇ ಹೌದಂತಾದ್ರೆ, ಮಂಗಳನ ಮಂತ್ರವನ್ನ ಹೇಳಿಕೊಂಡದ್ದೇ ಹೌದಂತಾದ್ರೆ ವಿಶೇಷವಾಗಿ ರಕ್ತಕ್ಕೆ ಅಧಿಪತಿಯಾಗಿದ್ದಾನೆ ಆತ. ಕ್ಯಾನ್ಸರ್ ಎನ್ನುವಂತ ಕಾಯಿಲೆ ಬರುವುದು ಮಂಗಳನ ದೋಷ ಇದ್ರೆ ಮಾತ್ರ. ಇನ್ನು ಬುಧನನ್ನ ಆರಾಧನೆ ಮಾಡಿದ್ರೆ ಆತ ಸಿದ್ಧಿಕಾರಕ, ಬುದ್ಧಿಕಾರಕ, ವೃದ್ಧಿಕಾರಕ. ನಾವೊಂದು ಕೆಲಸ ಮಾಡಬೇಕಾದ್ರೆ ಬುಧನ ಅನುಗ್ರಹ ಆಗಬೇಕು, ಸಿದ್ಧಿ ಆಗ್ಬೇಕಾದ್ರೆ. ನಾವು ಮಾಡುವಂತ ಉದ್ಯೋಗದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನಾಗಬೇಕಾದ್ರೆ ಬುಧನ ಅನುಗ್ರಹ ಆಗಬೇಕು. ಅಂದ್ರೆ ಪ್ರಮೋಷನ್ ಆಗ್ಬೇಕಾದ್ರೆ ಬುಧನ ಅನುಗ್ರಹ ಆಗಬೇಕು. ಮಕ್ಕಳಿಗೊಂದು ಒಳ್ಳೆ ಬುದ್ಧಿ ಬರಬೇಕಾದ್ರೂ ಬುಧನ ಅನುಗ್ರಹ ಆಗಬೇಕು. ಕೆಲವರು ಹೆತ್ತವರು ಆಲೋಚನೆ ಮಾಡುದು, ದೇವರಲ್ಲಿ ಬೇಡುದು, ದೇವರೇ ನನ್ನ ಮಕ್ಕಳು ಕೋಟಿ ಕೋಟಿ ಸಂಪಾದನೆ ಮಾಡ್ಲಿ ಅಂತ ಬೇಡ್ಕೊಳ್ಳೋದು. ಮಕ್ಕಳು ಕೋಟಿ ಕೋಟಿ ಸಂಪಾದನೆ ಮಾಡಿದ್ರೆ ಹಾಳ್ಗೇಡಿಗಳಾಗ್ತಾರೆ, ದರೋಡೆ, ಕೊಲೆ, ಸುಲಿಗೆ ಮಾಡ್ತಾರೆ. ಆದ್ರೆ ದೇವರೇ ನನ್ನ ಮಕ್ಕಳಿಗೆ ವಿಶೇಷವಾದಂತ ಬುದ್ಧಿಯನ್ನ ಕೊಡು ಅಂತ ಹೇಳಿದ್ರೆ ಮಕ್ಕಳು ಸದ್ಬುದ್ಧಿಯನ್ನ ಒಳಗೊಂಡದ್ದೇ ಆದ್ರೆ ಕೋಟಿ ಕೋಟಿ ಸಂಪಾದನೆಯನ್ನ ಅನಾಯಾಸವಾಗಿ ಮಾಡ್ತಾರೆ. ಹಾಗಾಗಿ ಹೆತ್ತವರು ಮಕ್ಕಳಿಗೆ ಒಂದು ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ಸಂಸ್ಕಾರ ಕೊಡು ಅಂತ ಬೇಡಿಕೊಳ್ಳಬೇಕು. ಹಾಗೆ ಗುರುವನ್ನ ಆರಾಧನೆ ಮಾಡಿದ್ದಾದ್ರೆ ಗೃಹ ಪ್ರವೇಶ, ಮದುವೆ ಅಂತ ಉಪನಯನಾದಿ ಸಂಸ್ಕಾರ ಆಗ್ಬೇಕಾದ್ರೆ ಗುರುಬಲ ಬರಬೇಕು. ಶುಕ್ರನನ್ನ ಆರಾಧನೆ ಮಾಡಿದ್ದೆ ಆದ್ರೆ ಅಷ್ಟ ಕಷ್ಟಗಳು ದೂರ ಹೋಗ್ತದೆ. ಎಲ್ಲಿ ಹೊರಗೆ ಶುಕ್ರನನ್ನ ಆರಾಧನೆ ಮಾಡಿದ್ದೆ ಆದ್ರೆ ಒಬ್ಬ ಕೋಟ್ಯಾಧೀಶನಾಗಿದ್ದಾನೆ ಅಂತ ನಾವು ಹೊಟ್ಟೆಗಿಚ್ಚನ್ನ ಪಡೆಯುವುದಲ್ಲ. ಕೋಟ್ಯಾಧೀಶರಾಗ್ಬೇಕಾದ್ರೆ ಏನಾಗಬೇಕು? ಶುಕ್ರನ ಅನುಗ್ರಹ ಆಗಬೇಕು. ಇಪ್ಪತ್ತರಿಂದ ಎಪ್ಪತ್ತರ ಒಳಗೆ ಶುಕ್ರ ದಶೆ ಬಂದ್ರೆ ಆತ ಮಾತ್ರ ಕೋಟ್ಯಾಧೀಶನಾಗ್ತಾನೆ. ಮತ್ತೆ ಹೆಣ್ಣು ಮಕ್ಕಳಿರ್ಲಿ ಗಂಡು ಮಕ್ಕಳಿರ್ಲಿ ಚಂದವಾಗಿ ಕಾಣ್ಬೇಕಾದ್ರೆ ಕನ್ನಡಿಯ ಮುಂದೆ ಎಷ್ಟೇ ಸ್ನೋ ಹಚ್ಕೊಳ್ಳಿ ಅಥವಾ ಲಿಪ್ಟಿಕ್ ಹಾಕೊಳ್ಳಿ, ಮುಖಕ್ಕೆ ವರ್ಣಿಕೆ ಮಾಡಿಕೊಳ್ಳಿ, ಡ್ರೆಸ್ ಮಾಡಿಕೊಳ್ಳಿ, ಚಂದ ಕಾಣುದಿಲ್ಲ. ಚಂದ ಕಾಣಬೇಕಾದ್ರೆ ಶುಕ್ರನ ಅನುಗ್ರಹ ಆಗಬೇಕು. ಅಂದ್ರೆ ನಿರಾಡಂಬರ ಸುಂದರ, ಏನೇ ಡ್ರೆಸ್ ಮಾಡಿದ್ರು ಚಂದವಾಗಿ ಕಾಣಬೇಕಾದ್ರೆ ಶುಕ್ರನ ಅನುಗ್ರಹ ಆಗಬೇಕು. ಇನ್ನು ರಾಹುಕೇತು ಗ್ರಹಗಳು ನೀಚ ಗ್ರಹಗಳು ಅಂತ ಹೇಳೋದು ಛಾಯೆಗಳು, ನೀಚ ಗ್ರಹಗಳಲ್ಲ. ರಾಹುಕೇತುಗಳ ಗ್ರಹ ಮನೆಯಲ್ಲಿ ವಿಶೇಷವಾದಂತಹ ಒಂದು ಮನೆಯಲ್ಲಿ ಎಡ ಹಾಗೂ ಬಲ ದಿಕ್ಕಿನಲ್ಲಿ ದ್ವಾರ ಭಾಗದಲ್ಲಿ ರಾಹುಕೇತುಗಳು ವಿಶೇಷವಾಗಿ ಅವರು ದ್ವಾರಪಾಲಕರಾಗಿ ನಿಲ್ತಾರೆ. ಮುಸ್ಸಂಜೆಯ ಹೊತ್ತಿನಲ್ಲಿ ಗೋಧುಳಿಯ ಲಗ್ನದಲ್ಲಿ ಯಾರ ಮನೆಯಲ್ಲಿ ದೀಪವನ್ನು ಹಚ್ಚುತ್ತಾರೋ ಅಂದ್ರೆ ಅವರ ಮನೆಗೆ ಮಾಟ ಮಂತ್ರ ಕನಿಮಾದಿಗಳ ದೋಷ ಬಾರದ ಹಾಗೆ ತಡೆಯುವಂತ ಗ್ರಹ ಇದ್ರೆ ಅದು ರಾಹು ಹಾಗೂ ಕೇತು. ಇನ್ನೊಂದು ಗ್ರಹ ಶನಿ ಗ್ರಹ. ಈ ಶನಿಗ್ರಹ ಎಂಟೂ ಗ್ರಹಗಳು ಕೊಡುವಂತ ಕಷ್ಟ ಅಥವಾ ಸೌಭಾಗ್ಯವನ್ನು ಅನುಗ್ರಹಿಸಿಕೊಡುವಂತ ಶಕ್ತಿ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಶನಿಗ್ರಹದ ಮಹಾತ್ಮೆ ಹಾಗೆ. ಇಪ್ಪತ್ತೆಂಟನೇ ಮಹಾಯುಗದ ನಾಲ್ಕನೆಯ ಕಲಿಯುಗ ದ್ವಾಪರಾಯುಗ ಅಂತ್ಯ ಆಗುವ ಶ್ರೀಕೃಷ್ಣ ಪರಮಾತ್ಮ ಹೇಳಿರ್ತಾನೆ, ಯಾವುದೇ ಕಾರಣಕ್ಕೂ ನೀನು ಮುಂದೆ ಬರುವಂತಹ ಕಾಲದಲ್ಲಿ ನಾನು ಬುದ್ಧ ಅವತಾರವನ್ನು ಎತ್ತಿ ಶಾಂತಿಯನ್ನು ಬೋಧನೆ ಮಾಡ್ತೇನೆ. ನೀನು ವಿಶೇಷವಾಗಿ ನೀನು ಗರ್ವಿಷ್ಠರನ್ನ ಹಿಡಿದು ಕಾಡಬೇಕು, ಸಚ್ಚಾರಿತ್ರನಾಗಿ ಮಾಡಬೇಕು, ಅಚ್ಚುಮೆಚ್ಚಿನ ದೇವ ನೀನಾಗಬೇಕು. ಯಾರು ಅನ್ಯಥ ಶರಣಂ ನಾಸ್ತಿ ಎಂದು ಕೊಂಡಾಡುತ್ತಾರೋ ಅವರ ಮನೆ ಬೆಳಗಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮರು ಶನಿ ಪರಮಾತ್ಮರಿಗೆ ಆಜ್ಞೆಯನ್ನು ನೀಡಿದ್ದಾನೆ. ಕೆಲವರೆಲ್ಲ ಕೆಲವು ವರ್ಗದವರೆಲ್ಲ ಹೇಳ್ತಾರೆ, ಶನಿ ಪೂಜೆ ವಾ ಅವ ಜೋರಿದ್ದಾನೆ, ಅವ ಕ್ರೂರ. ಶನಿಯಷ್ಟು ಒಳ್ಳೆ ದೇವರು ಬೇರೆ ದೇವರೇ ಇಲ್ಲ ಪ್ರಪಂಚದಲ್ಲಿ. ನಾನು ಹೇಳ್ತೀನಿ ಬೇಕಾದ್ರೆ, ಯಾಕಂದ್ರೆ ಅದಕ್ಕೆ ಪ್ರತ್ಯಕ್ಷ ನಾನು ಸಾಕ್ಷಿ. ಯಾವುದು ಶನಿ ಪಂಚಮ ಶನಿ ಕಾಡದೇ ಇರುವಾಗ ಕಟ್ಟಿದಂತ ಮನೆಯಲ್ಲೆಲ್ಲ ಕಳ್ಕೊಂಡ ಲಗಾಡೆ ಇದ್ದು ಈಗ ಕೇರಳ ಮತ್ತೆ ಸಿಟ್ಟು ಬಂದು ಕೇರಳಕ್ಕೆ ಹೋಗಿ ನಾನು ಜ್ಯೋತಿಷ್ಯವನ್ನು ಅಧ್ಯಯನ ಮಾಡ್ತೇನೆ. ಯಾಕಂತಂದ್ರೆ ಶನಿ ದೇವರು ಅಷ್ಟು ಒಳ್ಳೆ ದೇವರು. ಅಂದ್ರೆ ಈ ನವಗ್ರಹಗಳ ಬಗ್ಗೆ ಯಾಕೆ ಹೇಳಿದ್ದೇನೆ ಅಂತೇಳಿ, ಹದಿನಾರು ದೇವಸ್ಥಾನದ ಮುಕ್ತೇಶ್ವರರಿದ್ದಾರೆ. ಪ್ರತಿಯೊಂದು.